ಅತ್ತೆ, ಏನತ್ತೆ ಇದು? ವಾತಾರೆ ಸೋಮ್ಯರತ್ತೆ ಊರು ಹೋಯ್ತಿತ್ತಲ್ಲವ, ಅದಕ್ಕೆ ಒಂದಿಷ್ಟು ಬಾತ್ ಮಾಡಿಬಿಟ್ಟು ಬೋಂಡ ಮಾಡಿದ್ದೆ ಕತೆ ಕ್ವಾ. ಬಾತು ಆರೋಗ್ಯತ್ತು ತರ್ನಿಲ್ಲ, ತಿಂದಿಯೋ ಇಲ್ವೋ ಅಂದ್ಬಿಟ್ಟು ಬೋಂಡ ತಂದೀನಿ. ಪಾಯಸನೂ ಕಾಯಿಸಿದೆ ಒಂಚೂರ, ಎರಡನ್ನೂ ಹಚ್ಕೊಂಡು ತಿನ್ಕೋ. ಏನು ಮಾಡಕ್ಕೆ ತರಕ್ಕೆ ಹೋದ್ರಿ? ಸೋಮೆ ತಿನ್ನಕ್ಕಾಯ್ತಿತ್ತಿಲ್ವ? ಅವಳು ತಿಂದ್ಲು ಕಣವ, ಅವಳು ತಿಂದ್ಲು. ಅತ್ತೆ, ಸೋಮೆ ಹುಷಾರ? ಹ್ಞೂ, ಹುಷಾರಾಗ ಅವಳೆ ಕಣ್ಮಗ, ಹುಷಾರಾಗ ಅವಳೆ. ಏನಂದ್ರು ಐನೂರು ಕೇಳಿದ್ರ ದೇವ್ರ? ಹ್ಞೂ, ಕಾಸಿತಲ್ಲ ಮೈ ಮೇಕೆ ಓಡಿಸ್ತು ಚೆನ್ನಾಗಿ ಉಗ್ದಿ, ಇನ್ನೊಂದ್ಸತಿ ಬರೋಕಿಲ್ಲ ಅಂದ್ಬಿಟ್ಟು ಹೋಗದೆ. ಅದಕ್ಕೆ ಯಾವ್ದಕ್ಕೂ ಇರಲಿ, 3 ವಾರ ಕರ್ಕ ಬನ್ನಿ ಅಂತ ಅಂದದೆ ಕಣ್ಮಗ. ಮತ್ತೆ ಇಲ್ಲೇ ಇರ್ಸ್ಕೊಳ್ರತೆ, ಇರ್ಸ್ಕೊಳ್ಳಿ ಇಲ್ಲೇ. ಅಯ್ಯೋ, ಅದನ್ನೇ ಕಣ್ಮಗ, ಅದನ್ನೇ ಯತ್ನೆ ಮಾಡ್ತಾ ಕುಂತೀವಿ. ಅದು ತಿಂದು ತಿಂದು ತಿರ್ಗಿ ಏನು ತುಸು ತುಸೋದು, ಆಮೇಲೆ ಅಲ್ಲಿಗೋಸಿ ದಿವಸ ಬೇಡ, ಒಂದು 15 ದಿವಸ ಇಲ್ಲೇ ಇರಲಿ ಅಂತ ತಲೆಮಾರ್ಸ್ಕೊಂಡಂಗೆ ಇರಲಿ ಅಂತ ಅಂತದೆ. ಹ್ಞೂ, ಅದಕ್ಕೆ ಪಾಪ ನಿನ್ನ ಇಲ್ಲೇ ಬಿಟ್ಟಿವೆಲ್ಲ, ನಿಮ್ಮ ಮಾವನವೇ ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ ಯತ್ನೆ ಮಾಡ್ತಿತ್ತು ಕಣವ. ಅದಕ್ಕೆ ಮಾತಾಡ್ಸ್ಕೊಂಡು ಬರೋಗು, ಬೋಡ ಕೊಟ್ಬಿಟ್ಟು ಪೈಸೆ ಕೊಟ್ಬಿಟ್ಟು ಮಾತಾಡ್ಕೊಂಡು ಬರೋಗು ಅಂದ್ಬಿಟ್ಟು ಕಳಿಸ್ತು. ಬುಡಿಯತ್ತೆ ಇರ್ಲಂತೆ, ಪರವಾಗಿಲ್ಲ ಪಾಪ, ಇರಲಿ ಬುಡಿ. ಎಲ್ಲ ಸಮಸ್ಯೆ ಬಗೆಹರಿಯೋ ಗಂಟ ಇಲ್ಲೇ ಇರ್ತೀನಂತೆ. ಏನು ಇಲ್ಲಾದ್ರೇನು ಅಲ್ಲಾದ್ರೇನು, ಇದು ನಮ್ಮ ಮನೆನೇ ಅದು ನಮ್ಮ ಮನೆನೇ ತಾನೇ. ಅಯ್ಯೋ, ಇವನು ಏನಂತಾನ ಮಗ ಅಂತ ಕಣವ ನಿನ್ನ ಗಂಡ. ಅವತ್ತೇ ಮುಲ್ಕಡ್ ಮಗಿನಾರ ನಂಗೆ ಆಡದ್ನಲ್ಲ, ಹೋಗ್ದೆ ಸರಿಯಾಗಿ. ನೀವು ಹಂಗೆ ಆಡಿದ್ರೆ ನೀವೆಲ್ಲರೇ ಹುಷಾರಿಲ್ಲ ನನ್ನ ತಂಗಿಗೆ ಅನ್ಕೊಂಡು ನೀವೆಲ್ಲರೂ ಇದು ಮಾಡಬೇಕು. ನೀವು ಹಿಂಗೆ ಆಡ್ತಿದ್ದೀರಲ್ಲ ಸರಿಯಾ ನೀವು ಅನ್ಕೊಂಡು ಚೆನ್ನಾಗಿ ಬೋದೀನಿ. ಏನಾರೇ ಅಲ್ಲಿ ಅವನಿಗೆ ಮನ್ಸತ್ವ ಇಲ್ಲ ಕತೆ ಬಿಡು. ಏನಿದ್ರು ನಾನು ಇರೋ ಗಂಟ್ಲೆ ನನ್ನ ಮಗಳನ್ನ ಕರ್ದು ಬಾವಣಿಸ್ಕೊಳಕ್ ಆಗೋದು ಕಣವ. ನಾನು ಸತ್ತಂತ ಕಾಲಕ್ಕೆ ಇವನಂತೂ ಯಾವುದೇ ಕಾರಣಕ್ಕೂ ಕರೆಯೋಕ್ಕೂ ಇಲ್ಲ, ಬಾವಣ್ಸಕ್ಕೂ ಇಲ್ಲ, ನನಗೆ ಗೊತ್ತು ಚೆನ್ನಾಗಿ. ಅತ್ತೆ ಯಾಕಂಗಂದಿರಿ? ಯಾಕೆ ನಾನಿಲ್ವಾ? ನಾನು ಕರಿತೀನಿ, ಬಾವಣಿಸ್ತೀನಿ, ಸುಮ್ಕಿರಿ. ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿಮಗೆ? ಹಂಗಲ್ಲ ಕಣ್ಮಗ, ನೋಡಿ ಯಾವ ಥರ ಮಾತಾಡ್ದ ಅವ. ಏನಾಗಿದ್ದದವ? ಹುಷಾರಾಗಿದ್ದಾಳ? ಏನು ಹುಷಾರಿಲ್ಲ? ಏನಾರು ಒಂಚೂರು ಕೇಳಿದ್ನ ಅವತ್ತು? ಹೆಂಗೆ ಮಾತಾಡ್ದ ನೋಡಿ ಎತ್ತೆತ್ತಿವ್ದಂಗೆ. ಎಷ್ಟು ಬೇಜಾರಾಯ್ತು ಗೊತ್ತ ಮಗ ಅವತ್ತು ನನಗೆ, ಭಾಳ ಬೇಜಾರಾಗೋಯ್ತು. ಇವನು ಈಗ ಹೆಂಗೆ ಆಡೋನು ಇವನು? ಮುಂದಕ್ಕೆ ನಮ್ಗೆ ಏನಾರು ಹೆಚ್ಚು ಕಮ್ಮಿ ಆಗಿ ಏನಾರು ಆದ್ರೆ ತಾನೇ ಇವನು ನೋಡ್ಕೊಂಡ ನಿಗವಣೆ ನನ್ನ ಮಗಳ್ದ ಅನ್ನಂಗೆ ಆಗೋಯ್ತು ನನಗೆ. ಅಯ್ಯೋ, ಏನು ಮಾಡಿರಿ ಬಿಡತ್ತೆ ತಗೆ, ತಲೆಗಿಡ್ಸ್ಕೊಬಿಡಿ, ಸುಮ್ಮನಿರಿ. ಕಲ್ತಿರೋದು ಬುದ್ಧಿ ಬಿಡಕ್ಕಿಲ್ಲ ಅವು. ಏನು ಮಾಡಿರಿ? ನಾನು ಬೋದೆ ಕಣತೆ, ನಾನೇನು ಚಂದ ಅನ್ನ? ಇಂಥ ಕರುವಲ್ ಬುದ್ಧಿ ಕಲ್ತಿದ್ದೀರಲ್ಲ ನೀವು, ಸರಿಯಾ ನೀವು ಕಲ್ತಿರೋ ಬುದ್ಧಿ? ಹಂಗೆ ಹಿಂಗೆ ಚೆನ್ನಾಗಿ ಬೋದೆ, ಎಷ್ಟು ಬೋದ್ರು ಅಷ್ಟೇ ಅವ್ರಿಗೆ ಮಾನ ಮುರುವುದಿಲ್ಲ, ಸುಮ್ಕಿರಿ. ಆಮೇಲೆ ಅವರೇ ಸುಮ್ಮನೆ ಆದ್ರು ಒಟ್ಟಿಗೆ. ಗ್ಯಾಸ್ ಸಿಲಿಂಡರ್ ತಿರೋಗದೆ ಅನ್ಕೊಂಡು ಕೇಳ್ತಿದ್ನಲ್ಲ ಅವತ್ತು, ತುಂಬಿರೋದಿತ್ತು ಕೊಡ್ನಿಲ್ಲ ನಾನು ಪರದಾಡ್ಲಿ ಅಂತ.
ಗೊತ್ತಾಯ್ತು ನನಗೆ. ಹಂಗೂ ಅವ್ವ ನೋಡ್ತಾ ಇದ್ಲು ನನ್ನ ಕಡೆಗೆ, ತಕೋಗಿಕ್ಕು ಅಂತ ಅನ್ನುವಿಲ್ಲ ಕಲೆ ಅಂತ ಅಂತಿದ್ರು. ಅಲ್ಲಿ ಇದ್ದಿತ್ತಿಲ್ಲ ಕತೆ, ಖಾಲಿಯಾಗಿತ್ತು. ಇದ್ದಿದ್ದು ನೆನೆ ದಿವ್ಸ ಖಾಲಿಯಾಗಿ ಫಿಟ್ ಮಾಡ್ಕೊಂಡಿದ್ದು ಕಲ್ ಕೂತ್ಕೋ ಬಾಯಿ ಮುಚ್ಕೊಂಡು ಅಂತ ಬೋದೆ ನಾನು. ಹ್ಞೂ, ಸರಿಯಾಗಿ ಅಂದಿದ್ದಿ. ಹಂಗೂ ಕೊಡೋದ ಅನ್ನೋದು ಜ್ಞಾನವೇ. ಈ ನನ್ನ ಮಗನ ದಿಮಾಕು ಇಳಿದಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಅದಕ್ಕೆ ನಾನು ಕೊಟ್ರೆ ಅವನಿಗೆ ನಾನು ಮಾಡಿದೆ ಸರಿ ಅನ್ಕತ್ತಾನೆ, ಗೊತ್ತಾಲಿ ವಸಿ ಅನ್ಬೋಸ್ಲಿ ಅಂದ್ಬಿಟ್ಟು ಸಾಮಾನು ಸರಿ ತಂದ್ಕೊಟ್ಟವ್ರಿ ತಾನೆ, ತಂದವ್ರೆ ಎಲ್ಲನೂ ಒಂದೊಂದು ಕೆಜಿಯ. ಅದಕ್ಕೆ ಹೇಳಿವ್ನಿ, ನನ್ಗೆ ಅಚ್ಕಟ್ಟಾಗಿ ತಂದು ಕೊಡ್ಬೇಕು ನೀನು, ಇಲ್ಲ ನಾನು ಸುಮ್ಕಿರಕ್ಕಿಲ್ಲ ನಾನು ಅಂತವ. ಅಯ್ಯೋ, ನನ್ನ ಮಗನ ಹಚ್ಕೊಂಡಿರ್ತೀವ ಸುಮ್ಕಿರ್ ಮಗ, ಇನ್ನು 15 ಇರ್ತಾಳೆ ಪಾಪ, ಇದ್ದು ಬಿಡ್ಲಿ, ಇನ್ನು ಬರೋಕ್ಕಾಯ್ಕಿಲ್ಲ ಅವಳಿಗೆ. ಆಮೇಲೆ ಹೋದ್ಮೇಲೆ ಕರ್ಕೊಂಡೋಗಿ ಇರ್ಸ್ಕೊತೀವಿ ಸುಮ್ಕಿರವ. ಅದೇ 15 ಸಲದ ತಿಂಗಳಾಗಿ ಇರಲಿ ಸುಮ್ಕಿರಿ, ಅದಕ್ಕೇನಂತೆ ಈಗ ಬೇಡ ಅಂತ ಯಾರಂದರು ಸುಮ್ಕಿರಿ, ಅವಳಿಗೆ ಆಸೆ ಇರಕ್ಕಿಲ್ವ? ಸುಮಾರು ದಿವಸ ಆಗೋಗಿತ್ತು ಬಂದು, ಪರವಾಗಿಲ್ಲ ಸುಮ್ಕಿರಿ ಅತ್ತೆ. ಇಲ್ಲಾದ್ರೇನು ಅಲ್ಲಾದ್ರೇನು, ಇದು ನೀವು ಕಟ್ಟಿರೋ ಮನೆನೇ, ಅದು ನೀವು ಕಟ್ಟಿರೋ ಮನೆನೇ, ಅದರಲ್ಲೇನು? ಅಯ್ಯೋ, ಈ ನನ್ನ ಮಗ ಮುಲ್ಕಾಡ್ತಾನಲ್ಲಪ್ಪ, ಅದಕ್ಕೆ ಅದರಿಂದ ನೀನೇನೂ ಇಲ್ಲ. ಆಯಿತು ಬುಡಿಯತ್ತೆ, ಅವು ಮಾಮೂಲಿ ಅಲ್ವಾ, ಅದಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು. ಭಾಳ ಬೇಜಾರು ಮಾಡ್ತಾನೆ ಕಣ್ಮಗ ಒಂದೊಂದ್ಸತಿ ಇವನು. ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳಂತಾನ ಅಲ್ವೇ ಅಲ್ಲ ಇವನು. ಅಯ್ಯೋ, ಏನು ಮಾಡಿಯವ, ನಮ್ಮ ಮನೆ ಬರೇ ಅಲ್ಲವ, ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ ಅತ್ತೆ.
ಓಹೋ, ಏನವ ಅತ್ತೆನೂ ಸೊಸೆನೂ ಬಾರ್ ಬಾರಿ ಮಾತಾಡ್ತಾ ಇದೀರಿ?
ಬಕ್ಕ ಬಾ ನಗಕ್ಕ, ಏನು ಎಲ್ಲೊಂಟೋಗಿದೆ, ಊರೊಳಗೆ ಬಂದ್ಬಿಟ್ಟಿದ್ಯಲ್ಲವ?
ಅಯ್ಯೋ, ಮನೆಗೆ ಸಕ್ಕರೆನೂ ಟಿಪ್ಪಡಿನೂ ಖಾಲಿ ಆಗಿತ್ತು ಕನಕ, ತಕೊಳ್ಳೋದ ಅನ್ಕೊಂಡು ಹಂಗೆ ಬಂದೆ ಕನಕ. ನೋಡ್ನಲ್ಲಿನ್ನ ಅದಕ್ಕೆ ಬಂದೆ.
ಊರೊಳಗೆ ಬಂದ್ರು ಮನೆ ತಗ ಬರ್ದಂಗೆ ಹೋಯ್ತೀಯ, ಹೋಗು ನೀನು.
ಅಯ್ಯೋ ಇಲ್ಲ ಕನಕ, ಬರೋದ ಅನ್ಕಂಡೆ, ಸೋಮೆನ್ ಮಾತಾಡ್ಸಕ್ಕೆ ಬರೋದ ಅನ್ಕಂಡೆ ಬಂದಿದ್ದು ನಾನುವೇ. ಸಕ್ಕರೆ ಟಿಪ್ಪಡಿ ತಿರೋದ್ರೆ ಅವ್ರ ಕೈ ತರ ಕೇಳೋನಿಲ್ಲ ಅಂದ್ರೆ ನಿಮ್ಮ ಮನೆ ತಗೋ ಬಂದೆ. ಇಲ್ಲೇ ನೋಡ್ನಲ್ಲ ಅದಕ್ಕೆ. ಚೆನ್ನಾಗಿದ್ಯಾವ ವನಜ?
ಹ್ಞೂ ಕಣವ, ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಈಗ ಇಲ್ಲಿ ಬಂದ್ಬಿಟ್ಟಿದೀಯಾ?
ಸೋಮೆ ಬಂದವಳಲ್ಲಕ್ಕ, ಅದಕ್ಕೆ ಇವಳನ್ನ ಇಲ್ಲಿ ಬಿಟ್ಟಿವಿ.
ಇರ್ಲಿ ಸುಮ್ಕಿರು. ಅಯ್ಯೋ, ಇಲ್ಲಾಂದ್ರೆ ಅಲ್ಲಾಂದ್ರೆ ಸುಮ್ಕಿರಿ, ಎಲ್ಲೋ ಕಾಲ ಕಳೀರಿ ತಗೆ.
ಅವ್ವ ಕುತ್ಕೊಳ್ಳಿ, ಟೀ ಮಾಡ್ಕೊ ಬರ್ತೀನಿ, ಬೋಂಡ ಹಾಕ ಬರ್ತೀವಿ, ಅತ್ತೆ ಬೋಂಡ ಮಾಡ್ಕೊಂಡ್ ತಂದದೆ.
ಓಹೋ, ಸೊಸೆ ಬೋಂಡ ತಂದಿದೀಯವ?
ಅಯ್ಯೋ, ನಮ್ಮ ಅತ್ತಿಗೆ ಬಂದಿತ್ತಲ್ಲ, ಅದಕ್ಕೆ ಬೋಂಡ ಮಾಡಿದ್ದೆ. ಅಯ್ಯೋ, ಏನು ಮನೇಲಿ ಅವತ್ತಿಂದನೂ ಇದೆ ಬೇಜಾರಲ್ಲಿ. ಆಮೇಲೆ ಬಾಣೆಸರು ಗಿಣ್ಣೆಸರು ಏನು ಮನೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಏನು ಮಾಡಕ್ಕೆ ಮನ್ಸು ಬರ್ಲಿಲ್ಲ ಕನ್ಯಾಕ, ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ಅದಕ್ಕೆ ಹೋಯ್ತೀನಿ ಎದ್ದಿ ಅಷ್ಟೊತ್ತಿಗೆ ಅಂತಿತ್ತ. ಏನು ಮಾಡ್ನಿವಲ್ಲ ಅಂದ್ಬಿಟ್ಟು ಒಂದು ಅರ್ಧ ಕೆಜಿ ಅಷ್ಟು ಕಡಲೆ ಸಿಟ್ಟಿತ್ತು ಅವ ತಂದ್ಬಿಟ್ಟು ಹಂಗೆ 1 ಕೆಜಿ ತಂದೆ, ಅರ್ಧ ಕೆಜಿ ಹಂಗೆ ಮಡಗಿದೆ. ಅವ್ನು ನಂಗೆ ಬೋಂಡ ಊದಿ ಬಾತ್ ಮಾಡಿದೆ ನಾನೇ. ಅವಳು ಸೋಮಿ ಇನ್ನೂ ಎದ್ದಿತ್ತಿಲ್ಲ. ನಾಷ್ಟ ಗಿಷ್ಟ ಎಲ್ಲ ಮಾಡ್ಕೊಂಡು ತಿನ್ಕೊಂಡು ಹೋಯ್ತು. ಅವ್ವ ಹಾಕ ಬರ್ತೀನಿ ತಡ್ರಿ, ಕುತ್ಕೊಳ್ಳಿ.
ಅವ್ವ ಬೇಡಕತೆ, ಬೋಂಡ ಗಿಂಡ ಬೇಡ ನನಗೆ, ಎದುರಿತದೆ ಬೇಡ ತಿಂದ್ರೆ. ಹೋಗು, ಒಂದು ಕೆಲಸ ಮಾಡು, ಒಂದೇ ಒಂದು ಲೋಟ ಕಾಪಿ ಮಡಿಕ ಬಂದು ಕೊಡ್ಲ ಸಾಕು.
ತಿನ್ನಕ ಬೋಂಡವ ಅವೇ ಕತೆ.
ಬೇಡ ಬೇಡ ಬೇಡ, ಅವಳು ಮಡಿಕ ತಿನ್ಲಿ, ತಿನ್ನೋಗು ನಿನ್ನ ಮಗ, ನಂಗೆ ಬೇಡಕತೆ. ಎದುರಿ ನನಗೆ ನಂಗೆ ಆಯ್ಕಿಲ್ಲ ಕತೆ, ಗ್ಯಾಸ್ಟ್ರಿಕ್ ನಂಗೆ ಆಯ್ತದೆ, ಸೋಡಾ ಗಿಡ ಆಗ್ತದೆ, ನಂಗೆ ಇಳಿ ಹಾಕಿಲ್ಲ ಕತೆ.
ಅಯ್ಯೋ, ಒಂಚೂರು ಹಾಕ್ತೆ ಕನಕ, ಇಲ್ಲ ಚೆನ್ನಾಗಿಲ್ಲ ಅಂದ್ಬಿಟ್ಟು.
ಬೇಡ ಸುಮ್ಕಿರಕ್ಕ, ತಿನ್ನೋ ಉಣ್ಣೋ ಮನೆ ಯಾವಾಗಿರು ಉಣ್ಬೋದು ನಾನು. ನನಗೆ ನಾಚಿಕೆ, ಕಾಪಿ ಕೇಳೋಳು ಬೋಡ ಇಸ್ಕೊಂಡ್ ತಿನ್ನಕ್ಕಿಲ್ಲ ಅಂತಿದ್ನ.
ಬೇಡ ಕತೆ ಮಗ, ಒಂದು ಲೋಟ ಕಾಫಿ ಮಡಿಕ ಬರೋಗವ.
ಹ್ಞೂ ಸರಿ ನಾಕವ, ಕುತ್ಕೊಳ್ಳಿ, ಮಾಡ್ಕೊ ಬರ್ತೀನಿ.
ಇನ್ನೇನಕ್ಕ, ಹುಷಾರ?
ಹ್ಞೂ, ಹುಷಾರಾಗ ಅವಳೆ ಕನಕ, ಹುಷಾರಾಗ ಅವಳೆ ಹೆಂಗೋ.
ಹಂಗುವೆ ಪಾಪ, ನಿಮ್ಮ ಅತ್ತಿಗೆಗೆ ಬನ್ನಿ ಬನ್ನಿ ಅಂದ್ಬಿಟ್ಟು ಫೋನು ಮಾಡಿದ್ರೆ ಬರ್ನೂ ಇಲ್ಲ ಅಲ್ಗುವೆ ಅಕ್ಕ.
ಅಯ್ಯೋ, ಕವಿತಾ ಒಬ್ಳೆ ಅವಳೆ ಅನ್ಕೊಂಡು ನೆನ್ನೆನೆ ಹೋಯ್ತೀನಿ, ನೆನ್ನೆ ಸಂಜೆಲಿ ಅಂತಿತ್ತು. ಇಷ್ಟೊತ್ತಿನಲ್ಲಿ ಯಾಕೆ ಓದಿರಿ ಅಂದ್ಬಿಟ್ಟು ಉಳಿಸ್ಕೊಂಡು.
ಏನು ಮಾಡಿರಿ? ಬಂದಿದ್ರೆ ಆಯ್ತಿತ್ತಿಲ್ವಾ ತಿರ್ಗಾಡ್ಕೊಂಡು. ನಾನು ಹಂಗೆ ಅನ್ಕೊಂಡೆ ತಗೆ, ಅಯ್ಯೋ ಅವರೇ ದೇವಸ್ಥಾನ ಗಿವಸ್ಥಾನ ಅಂತ ಸುತ್ತುತ್ತವ್ರೆ ಅನ್ಕೊಂಡು. ಏನಂದ್ರಕ್ಕ, ಏನಾರು ದೇವ್ರು ಬಂದಿತ್ತ?
ಹ್ಞೂ, ಮೈ ಮೇಲೆ ಕರ್ಸಿದ್ರು ಕನಕ. ತಾಯಿ ನನ್ನ ಕರ್ಸಿ ಬುದ್ಧಿ ಹೇಳಿ ಉಗ್ದಿ ಉಪ್ಪಾಕಿ ಇನ್ನೊಂದ್ಸತಿ ಬರೋಕಿಲ್ಲ ಅಂದ್ಬಿಟ್ಟು ಹೋಗೋದೆ ಕನಕ. ಹಂಗುವೆ 3 ವಾರ ಇರ್ಸ್ಕೊಂಡು 3 ವಾರ ಬನ್ನಿ ಬಂದು ಹೋಗಿ ಅಂತ ಅಂತು. ಅದಕ್ಕೆ ಹಿಡ್ದಂಗೆ ಒಂದು 3 ವಾರ ಹೋಗೋದ ಅಂದ್ಬಿಟ್ಟು ಇಲ್ಲೇ ಉಳಿಸ್ಕೊಂಡೆ ಅವಳನ್ನ.
ಅಯ್ಯೋ, ಹೆಂಗೋ ಹುಷಾರಾಯ್ತಲ್ಲ, 3 ವಾರ ಅಲ್ದಾರ 5 ವಾರನೇ ಹೋಗು. ಹೆಂಗೋ ಹುಷಾರಾಯ್ತು ತಾನೇ, ಇನ್ನೇನಾಗಬೇಕು?
ಅಯ್ಯೋ ಅಕ್ಕ, ನಿಜವಾಗ್ಲೂ ನನಗೆ ಹುಸಿ ಅದ ಕನಕ. ದೇವ್ರ ಆಣೆಗೂ ಭಾಳ ಬೇಜಾರಾಗೋಗಿತ್ತು. ಅಯ್ಯೋ ಏನಪ್ಪ ಎಂತಪ್ಪ, ನನ್ನ ಮಗಳಿಗೆ ಹಿಂಗೆ ಆಗೋಯ್ತಲ್ಲ ಪರಿಸ್ಥಿತಿ. ಅಯ್ಯೋ, ಹೊಟ್ಟೆ ಬೇರೆ ಮಗಿನ ಹೊತ್ಕೊಂಡು ನನ್ನ ಮಗಳು ಈ ಥರ ವನವಾಸ ಸುತ್ತ ಕುಂತವಳಲ್ಲ ಅಂದ್ಕೊಂಡು ಅಕ್ಕ, ನಿಜವಾಗ್ಲೂ ನಾಗಕ್ಕ ಬೆಳಗಾನ ನಿದ್ದೆ ಬರ್ತಿದ್ದಿಲ್ಲ ನನಗೆ ಕನಕ, ಅಷ್ಟೊಂದು ಬೇಜಾರಾಗೋಗಿತ್ತು.
ಅಯ್ಯೋ ಸಮಸು ಹಾಕಕ್ಕ, ಸಮಸು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಬೇಜಾರು ಮಾಡ್ಕೋಬೇಡ ಕನಕ. ಇನ್ನೇನು ಮಾಡಿ ಅಕ್ಕ ಚನ್ಕಕ್ಕ, ಇನ್ನೇನು ಮಾಡಿಯೇ? ಸುಮ್ಮನಿರು, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ಕನಕ ನೀನು. ಎಲ್ಲ ಸರಿ ಆಯ್ತದೆ, ದೇವರು ಭಗವಂತ ಒಳ್ಳೇದು ಮಾಡ್ತಾನೆ. ಒಳ್ಳೆಯ ತನಕ ಒಳ್ಳೇದಾಗೆ ಆಯ್ತದೆ. ಹುಸಿ ತಾಳ್ಮೆ ತಗೋಬೇಕು ಅಷ್ಟೇ ಕನಕ, ಇನ್ನೇನು ಇಲ್ಲ. ಎಲ್ಲ ಸರಿ ಆಯ್ತದೆ, ಯತ್ನೆ ಮಾಡಬೇಡ, ಸುಮ್ಮನಿರು. ದೇವರು ಒಳ್ಳೇದು ಮಾಡ್ತದೆ.
ಅಡುಗೆ?
ನಾನು ಅಕ್ಕ ತಗರಿಕಾಯಿ, ಅಕ್ಕ ತಗರಿಕಾಯಿ ಕೊಟ್ಟಿತ್ತು. ಸೇಕರ್ ನೆಡ್ತಿ ಕುಯ್ಕ ಹೋಯ್ತಿದ್ಲ, ಕುಂತಿದ್ದ ಈಚಲಿ ತಗೊಬಂದು ಸುರಿದ್ಬಿಟ್ಟು ಹೋದ್ಲು. ಒಂದಿಷ್ಟ ಚೀಲದಲ್ಲಿ ಹಾಕೊಂಡು ಹೋಯ್ತಿಲ್ಲ, ಚೀಲದಲ್ಲಿದ್ವಲ್ಲ, ಸುರಿದ್ಲು ನೆಲಕ್ಕೆ ತಕಕ ಎಡ್ಕಲ್ರಕ ಅನ್ಕೊಂಡು. ಅದನ್ನ ರಾತ್ರಿ ಉಪ್ಪೆಸ್ರು ಮಾಡಿದ್ನ ಒಂದು ಹೊತ್ತಿಗೆ ಆಗಷ್ಟ. ಹೊಲ್ದಲ್ಲಿ ಅಲ್ಲೇ ಸೊಪ್ಪು ಕುಯ್ಕೊಂಡು ಒಂದು ಹೊತ್ತಿಗೆ ಆಗಷ್ಟು ಉಪ್ಸಾರು ಮಾಡಿದ್ನ. ರಾತ್ರಿ ಉಣ್ಕೊಂಡು ವಾತಾರ ತಿರ್ಗವ ಎಡ್ಕೊಂಡು ಒಂದು ಹೆಸ್ರು ಮಾಡಿದೆ. ಬದನೆಕಾಯಿ, ಇದು ತಗರಿಕಾಯಿ, ತಗರಿಕಾಳು ಎಲ್ಲ ಹಾಕಿ, ಆಮೇಲೆ ಹೀರೆಕಾಯಿ ಎಲ್ಲ ಇದ್ದು ತರಕಾರಿಗಳು ಅವೆಲ್ಲ ಕೂದಾಕ್ಬಿಟ್ಟು ಸಾರು ಮಾಡಿ, ಹಿಟ್ಟು ಮಾಡಿ, ಅನ್ನ ಮಾಡ್ಕೊ ಉಂಡು. ಇವರು ಬರ್ತಾರೆ ಅನ್ಕೊಂಡು ಬಿಕ್ಕೆಮ್ಮ ಬರ್ನೇ ಇಲ್ವಲ್ಲ. ಬಂದರೆ ಇವತ್ತು ಒಂದು ದಿವಸ ಇರ್ಸ್ಕೊಂಡು ಏನಾರು ಮಾಡಿ ಇಕ್ಕಿ ಕಳ್ಸೋದಕ್ಕೆ ನಮಗೆ ಅನ್ಕೊಂಡು ಅವರು ಅಂದಿದ್ರು. ಏನು ಮಾಡಿಯವ, ಬರ್ನೇ ಇಲ್ವಲ್ಲ?
ಅಯ್ಯೋ ನಾಗಕ್ಕ, ಪಾಪ ಅವ್ರಿಗೂ ಕೆಲಸ ಅಲ್ಲಿ ಆತತ್ರವಾಗ ಹೋದ್ರು ಇನ್ನೊಂದ್ಸತಿ ಬರ್ತಾರೆ, ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.